ಹಲೋ ಸ್ನೇಹಿತರೆ, ತಮ್ಮೆಲ್ಲರಿಗೂ Vidyapragati academy ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇಂದಿನ ತರಗತಿಯಲ್ಲಿ ವ್ಯಾಕರಣ ಮಾಹಿತಿಯಲ್ಲಿ ನಾಮಪದದ ಕುರಿತು ತಿಳಿದುಕೊಳ್ಳೋಣ. ಕನ್ನಡದಲ್ಲಿ ನಾಮಪದ ಎಂಬುದು ಒಂದು ವಿಶೇಷ ಅಂಶವಾಗಿದೆ. ನಾಮಪದ ಎಂದರೆ ಒಂದು ವಸ್ತು, ಒಬ್ಬ ವ್ಯಕ್ತಿ, ಒಂದು ಸ್ಥಳದ ಹೆಸರಾಗಬಹುದು ಅಥವಾ ಒಂದು ಗುಂಪನ್ನು ಸೂಚಿಸುವ ಪದವಾಗಿರಬಹುದು ಅಥವಾ ಗುಣ, ಸ್ವಭಾವ, ಸಂಖ್ಯೆ, ಸ್ಥಾನ, ಅಳತೆ, ತೂಕ ಇತ್ಯಾದಿಗಳನ್ನು ಸೂಚಿಸುವ ಪದಗಳಾಗಿರಬಹುದು. ಅವುಗಳನ್ನು ನಾಮಪದಗಳೆಂದು ಕರೆಯುತ್ತೇವೆ. ಇಂತಹ ನಾಮಪದದಲ್ಲಿ ಹಲವು ವಿಧಗಳಿದ್ದಾವೆ. ಅದರಲ್ಲಿ ಪ್ರಥಮವಾಗಿ ನಾವು ವಸ್ತುವಾಚಕ ಅಥವಾ ನಾಮವಾಚಕ ಎಂದು ಕರೆಯುತ್ತೇವೆ. ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರುಗಳನ್ನು ವಸ್ತುವಾಚಕಗಳೆನ್ನುವರು. ಇವುಗಳಲ್ಲಿ ಮೂರು ವಿಧ. ಅವುಗಳೆಂದರೆ ರೂಢನಾಮ. ರೂಢನಾಮ ಎಂದರೆ ಅನಾದಿ ಕಾಲದಿಂದ ರೂಢಿಯಾಗಿ ಬಂದಿರುವ ಸಾಮಾನ್ಯ ಹೆಸರುಗಳನ್ನು ರೂಢನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಹೇಳಬೇಕಾದರೆ ಹೆಂಗಸು, ಗಂಡಸು, ಮಕ್ಕಳು, ಜನರು, ನದಿ, ಬೆಟ್ಟ ಇತ್ಯಾದಿಗಳು. ಅಂಕಿತನಾಮ ಎಂದರೆ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಿರುವ ಹೆಸರುಗಳನ್ನು ಅಂಕಿತನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಗಣೇಶ, ಗಂಗಾ, ರಾಮ, ರಹೀಮ, ಧಾರವಾಡ ಇತ್ಯಾದಿ. ಇಂತಹ ಹೆಸರುಗಳನ್ನು ನಾವು ಅಂಕಿತನಾಮ ಎಂದು ಕರೆಯುತ್ತೇವೆ. ಅನ್ವರ್ಥನಾಮ ವಸ್ತುವಿನ ರೂಪ ಹಾಗೂ ವ್ಯಕ್ತಿಯ ಗುಣಲಕ್ಷಣಗಳನ್ನಾಧರಿಸಿ ಅರ್ಥಕ್ಕೆ ಅನುಸಾರ ನೀಡುವ ಹೆಸರುಗಳಿಗೆ ಅನ್ವರ್ಥನಾಮ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಜಾಣ, ಪಂಡಿತ, ವೈದ್ಯ, ವಕೀಲ, ಶಿಕ್ಷಕಿ, ವಿಜ್ಞಾನಿ ಇತ್ಯಾದಿಗಳಾಗಿವೆ. ಅದೇ ರೀತಿಯಾಗಿ ಈ ಗುಣವಾಚಕ ಎಂದರೆ ವಸ್ತು ಅಥವಾ ವಸ್ತುಗಳ ಗುಣ, ರೀತಿ, ಸ್ವಭಾವ, ವಿಶೇಷಗಳಿಗೆ ಗುಣವಾಚಕ ಎನ್ನುವರು. ವಿಶೇಷಣಗಳನ್ನು ಯಾವುದಕ್ಕೆ ಹೇಳಲಾಗುತ್ತದೋ ಅಂಥ ಶಬ್ದಗಳನ್ನು ವಿಶೇಷ್ಯಗಳು ಎನ್ನುತ್ತಾರೆ. ಉದಾಹರಣೆಗೆ ವಿಶೇಷಣ ಸಿಹಿ, ವಿಶೇಷ ಹಣ್ಣು ಅಂದರೆ ಸಿಹಿಯಾದ ಹಣ್ಣು. ದೊಡ್ಡ ಎಂಬುದು ವಿಶೇಷಣವಾದರೆ ನದಿ ಎಂಬುದು ವಿಶೇಷ್ಯವಾಗಿದೆ. ಇದು ದೊಡ್ಡ ನದಿ, ಒಳ್ಳೆಯ ಹುಡುಗಿ ಇತ್ಯಾದಿ ಅಂಶಗಳನ್ನು ನಾವು ಗಮನಿಸಬಹುದಾಗಿದೆ. ಮುಂದಿನದಾಗಿ ಸಂಖ್ಯಾವಾಚಕ. ಸಂಖ್ಯೆಯನ್ನು ಹೇಳುವ ಶಬ್ದಗಳೆಲ್ಲ ಸಂಖ್ಯಾವಾಚಕಗಳು. ಉದಾಹರಣೆಗೆ 1, 2, 3, 10, 1000, ಲಕ್ಷ, ಕೋಟಿ ಇತ್ಯಾದಿಗಳಾಗಿವೆ. ಮುಂದಿನದಾಗಿ ಸಂಖ್ಯೆಯ ವಾಚಕ. ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ಹೇಳುವ ಶಬ್ದಗಳೆಲ್ಲ ಸಂಖ್ಯೆಯ ವಾಚಕಗಳು. ಉದಾಹರಣೆಗೆ ಸಂಖ್ಯಾವಾಚಕ ಮತ್ತು ಸಂಖ್ಯೆಯ ವಾಚಕಗಳಿರುವ ವ್ಯತ್ಯಾಸಗಳನ್ನು ತಿಳಿಯೋಣ. ಸಂಖ್ಯಾವಾಚಕ 2, ಸಂಖ್ಯೆಯ ವಾಚಕ ಇಬ್ಬರು, ಎರಡನೆಯ. ಸಂಖ್ಯಾವಾಚಕದಲ್ಲಿ ನಾವು 3 ಎಂದು ಕರೆದರೆ ಸಂಖ್ಯೆಯ ವಾಚಕದಲ್ಲಿ ಮೂವರು, ಮೂರನೆಯ, ಮೂರರಿಂದ ಎಂದು ಕರೆಯುತ್ತೇವೆ. ಸಂಖ್ಯಾವಾಚಕದಲ್ಲಿ ನಾವು 5 ಎಂದು ಕರೆದರೆ ಸಂಖ್ಯೆಯ ವಾಚಕದಲ್ಲಿ ನಾವು ಐವರು, ಐದನೆಯ ಈ ರೀತಿಯಾದಂತಹ ಅಕ್ಷರ ಸಂಖ್ಯೆಗಳಿಂದ ಕೂಡಿದ ಶಬ್ದಗಳನ್ನು ನಾವು ಸಂಖ್ಯೆಯ ವಾಚಕಗಳೆಂದು ಕರೆಯುತ್ತೇವೆ. ಮುಂದಿನದಾಗಿ ಭಾವನಾಮ. ವಸ್ತುಗಳ ಮತ್ತು ಕ್ರಿಯೆಯ ಭಾವವನ್ನು ತಿಳಿಸುವ ಶಬ್ದಗಳನ್ನು ಭಾವನಾಮ ಎನ್ನುತ್ತಾರೆ. ಭಾವ ಎಂದರೆ ಇರುವಿಕೆ, ಸ್ಥಿತಿ ಎಂದು ಅರ್ಥೈಸಬಹುದು. ಉದಾಹರಣೆಗೆ ಬಿಳಿಯದರ ಭಾವ ಬಿಳುಪು, ಆಡುವುದರ ಭಾವ ಆಟ. ಮುಂದಿನದಾಗಿ ಪರಿಮಾಣವಾಚಕ. ವಸ್ತುಗಳ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಇತ್ಯಾದಿಗಳನ್ನು ಹೇಳುವ ಶಬ್ದಗಳನ್ನು ಪರಿಮಾಣವಾಚಕ ಎನ್ನುತ್ತಾರೆ. ಉದಾಹರಣೆಗೆ ಪರಿಮಾಣ ಹಲವು, ಕೆಲವು, ಹಲವು ನದಿಗಳು, ಕೆಲವು ಹಣ್ಣುಗಳು. ಗಾತ್ರ ಅಷ್ಟು ಇಷ್ಟು, ಗುಡ್ಡದಷ್ಟು, ಆನೆಯಷ್ಟು. ಅಳತೆ ಅಷ್ಟು ಇಷ್ಟು, ಅಷ್ಟು ದೂರ, ಇಷ್ಟು ಪುಸ್ತಕಗಳು ಇತ್ಯಾದಿಗಳು. ಪ್ರಕಾರವಾಚಕ. ವಸ್ತುಗಳ ಸ್ಥಿತಿ ಅಥವಾ ರೀತಿಗಳನ್ನು ತಿಳಿಸುವ ಶಬ್ದಗಳನ್ನು ಪ್ರಕಾರವಾಚಕ ಎನ್ನುವರು. ಇವು ಒಂದು ಬಗೆಯ ಗುಣವಾಚಕಗಳೇ ಆಗಿವೆ. ಉದಾಹರಣೆಗೆ ಅಂಥ, ಅಂತಹದು, ಅಂತಹುದು, ಇದು, ಇಂಥ, ಇಂತಹದು, ಇಂತಹುದು, ಎಂತಹ ಇತ್ಯಾದಿಗಳಾಗಿವೆ. ಮುಂದಿನದಾಗಿ ದಿಗುವಾಚಕಗಳು.
ದಿಗ್ವಾಚಕಗಳು ಅಂದರೆ ದಿಕ್ಕುಗಳ ಹೆಸರನ್ನು ಸೂಚಿಸುವ ಶಬ್ದಗಳನ್ನು ದಿಗ್ವಾಚಕ ಎನ್ನುವರು. ಉದಾಹರಣೆಗೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ, ಮೂಡಣ, ಪಡುವಣ, ಬಡುಗಣ, ತೆಂಕಣ ಈ ರೀತಿಯಾಗಿ ಇನ್ನು ಇತ್ಯಾದಿ ದಿಕ್ಕುಗಳನ್ನು ಸೂಚಿಸುವಂತಹ ಎಲ್ಲ ಶಬ್ದಗಳನ್ನು ನಾವು ದಿಗ್ವಾಚಕಗಳು ಎಂದು ಕರೆಯುತ್ತೇವೆ. ಮುಂದಿನದಾಗಿ ಸರ್ವನಾಮಗಳು. ನಾಮಪದಗಳ ಬದಲಾಗಿ ಬಳಸುವ ಪದಗಳಿಗೆ ನಾವು ಸರ್ವನಾಮಗಳು ಎನ್ನುತ್ತೇವೆ. ಉದಾಹರಣೆಗೆ ಅವನು, ಅವಳು, ಅದು, ಇದು, ಅವರು, ಇವರು ಇತ್ಯಾದಿಗಳು. ನಾವು ಇಂದಿನ ತರಗತಿಯಲ್ಲಿ ನಾವು ನಾಮಪದಗಳ ಕುರಿತು ತಿಳಿದುಕೊಂಡೆವು. ಮೊದಲನೇದಾಗಿ ವಸ್ತುವಾಚಕ ಅಥವಾ ನಾಮವಾಚಕ. ಇದರಲ್ಲಿ ಮೂರು ವಿಧ: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಗುಣವಾಚಕ, ನಂತರ ಸಂಖ್ಯಾವಾಚಕ, ನಂತರ ಸಂಖ್ಯೆಯ ವಾಚಕ, ನಂತರ ಭಾವನಾಮ, ನಂತರ ಪರಿಣಾಮವಾಚಕ, ನಂತರ ಪ್ರಕಾರವಾಚಕ, ನಂತರ ದಿಗ್ವಾಚಕ, ಕೊನೆಯದಾಗಿ ಸರ್ವನಾಮ. ನಾವು ಮುಂದಿನ ತರಗತಿಯಲ್ಲಿ ಸರ್ವನಾಮ ಎಂದರೇನು ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಇಷ್ಟೊತ್ತಿನ ತನಕ ನನ್ನ ವಿಡಿಯೋನ ವೀಕ್ಷಿಸಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ಮತ್ತು ವಿಶೇಷ ತರಗತಿಗಳಿಗಾಗಿ ನಮ್ಮ Vidyapragati academy ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಮತ್ತು ಕನ್ನಡ ಭಾಷೆಗೆ ಕುರಿತು ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.